R S S ಸಂಘರ್ಷ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಕೈ ಕಮಲ ನಾಯಕರ ಮಧ್ಯೆ ಜಿದ್ದಾಜಿದ್ದು ಜೋರಾಗ್ತಾ ಇದ್ದು, ಹೈಕೋರ್ಟ್ ಅಂಗಳದಲ್ಲೂ ವಾದ ಪ್ರತಿವಾದ ಜೋರಾಗಿ ನಡೆದಿದೆ.
ಸರ್ಕಾರ ಹಾಗೂ ಕಮಲ ನಾಯಕರ ನಡುವೆ ನಡೀತಿರೋ ಆರ್ಎಸ್ಎಸ್ ಕದನ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಆರ್ಎಸ್ಎಸ್ಗೆ ಅಂಕುಶ ಹಾಕಬೇಕು ಅಂತ ಸರ್ಕಾರ ತುದಿಗಾಲಲ್ಲಿ ನಿಂತಿದೆ. ಇದರಿಂದ ಕೆರಳಿ ಕೆಂಡವಾಗಿರೋ ಕಮಲ ಪಡೆ ಹೋದಲ್ಲಿ ಬಂದಲ್ಲಿ ಕೈಪಡೆಯ ವಿರುದ್ಧ ಮಾತಿನ ಸಿಡಿಗುಂಡು ಸಿಡಿಸ್ತಿದ್ದಾರೆ. ಇದರ ಮಧ್ಯೆ ಧಾರವಾಡ ಹೈಕೋರ್ಟಲ್ಲಿ ಬಿಸಿ ಬಿಸಿ ವಾದ ಪ್ರತಿವಾದ ನಡೆದ್ರೆ ಯಾದಗಿರಿಯಲ್ಲಿ ಅದ್ಧೂರಿ ಪಥಸಂಚಲನ ಮಾಡಿದ್ದಾರೆ. ಹೈಕೋರ್ಟಲ್ಲಿ ಸಂಘರ್ಷದ ವಾದ ಪ್ರತಿವಾದ. ಆರ್ಎಸ್ಎಸ್ಗೆ ಬ್ರೇಕ್ ಹಾಕುವುದಕ್ಕೆ ತುದಿಗಾಲಲ್ಲಿ ನಿಂತಿರೋ ಸರ್ಕಾರ ಕಾನೂನಿನ ಬಲೆ ಹೆಣೆದಿತ್ತು. ಇದಕ್ಕೆ ಅಕ್ಟೋಬರ್ ಇಪ್ಪತ್ತೆಂಟರಂದು ಧಾರವಾಡ ಹೈಕೋರ್ಟ್ ತಡೆಯಾಜ್ಞೆ ನೀಡಿತ್ತು. ಹೀಗಾಗಿ ಈ ಆದೇಶ ತಡೆಗೆ ರಾಜ್ಯ ಸರ್ಕಾರ ಮೇಲ್ಮನವಿ ಸಲ್ಲಿಸಿತ್ತು. ಈ ಸಂಬಂಧ ಇಂದು ಹೈಕೋರ್ಟಲ್ಲಿ ಬಿಸಿ ಬಿಸಿ ವಿಚಾರಣೆ ನಡೆಯಿತು. ರಾಜ್ಯ ಸರ್ಕಾರದ ಆದೇಶ ಸರಿಯಾದುದಲ್ಲ. ಸರ್ಕಾರಿ ಜಾಗ ಸಾರ್ವಜನಿಕರಿಗೋಸ್ಕರ ಇರೋದು, ಅದಕ್ಕೆ ಈ ರೀತಿ ಅಡ್ಡಿಪಡಿಸೋದು ನ್ಯಾಯಸಮ್ಮತವಲ್ಲ. ಇದು ಸಾರ್ವಜನಿಕರ ಹಕ್ಕಿನ ಉಲ್ಲಂಘನೆಯಾಗುತ್ತೆ. ಪಾರ್ಕ್ಗಳು ಸ್ಥಳೀಯ ಸಂಸ್ಥೆಗಳ ಒಡೆತನದಲ್ಲಿಯೇ ಇರುತ್ತೆ. ನಿರ್ಬಂಧ ಹೇರುವುದು ಜನರ ಹಕ್ಕಿನ ಉಲ್ಲಂಘನೆ ಆಗುತ್ತೆ ಅಂತ ವಿರೋಧ ವ್ಯಕ್ತಪಡಿಸಿದರು. ಅರ್ಜಿದಾರರ ಪರ ವಕೀಲರು ವಾದ ಮಂಡಿಸಿ ಮುಗಿಸ್ತಾ ಇದ್ದಂತೆ ಸರ್ಕಾರದ ಪರ ವಕೀಲರು ಕೂಡ ಪ್ರತಿವಾದ ಮಂಡಿಸಿದರು. ಅರ್ಜಿ ಸಲ್ಲಿಸಿದವರ ಪೈಕಿ ಇಬ್ಬರು ಸಂಸ್ಥೆಗಳನ್ನ ಹೊಂದಿದ್ದಾರೆ. ಆ ಇಬ್ಬರು ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡುತ್ತಾರೆ. ಅನುಮತಿ ಇಲ್ಲದೆ ಕಾರ್ಯಕ್ರಮ ಮಾಡಿದ್ರೆ ಜನರಿಗೆ ತೊಂದರೆಯಾಗುತ್ತೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸರ್ಕಾರ ಈ ಆದೇಶ ಮಾಡಿದೆ. ಸರ್ಕಾರದ ಆದೇಶದಲ್ಲಿ ದುರುದ್ದೇಶವಿಲ್ಲ. ಹೀಗಾಗಿ ತಡೆಯಾಜ್ಞೆ ತೆರವು ಮಾಡಬೇಕು. ಸರ್ಕಾರಿ ರಸ್ತೆ ಇರೋದು ಸಾರ್ವಜನಿಕರ ಉದ್ದೇಶಕ್ಕೆ, ಅದು ಸಾರ್ವಜನಿಕರಿಗೆ ಉಪಯೋಗವಾಗಬೇಕು. ಖಾಸಗಿಯವರು ಬೇರೆ ಕಡೆ ಬಾಡಿಗೆ ಪಡೆದು ಕಾರ್ಯಕ್ರಮ ಮಾಡಲಿ ಅಂತ ವಾದ ಮಂಡಿಸಿದರು. ಈ ವೇಳೆ ಮಧ್ಯ ಪ್ರವೇಶಿಸಿದ ನ್ಯಾಯಾಧೀಶರು ಸರ್ಕಾರಿ ಪರ ವಕೀಲರಿಗೆ ಪ್ರಶ್ನೆ ಹಾಕಿದ್ರು. ಹತ್ತು ಜನ ಸೇರಿದರೆ ಅನುಮತಿ ಬೇಕಾ? ಅದರ ಅವಶ್ಯಕತೆ ಇದೆಯಾ? ಕೆಲವರು ಪಾರ್ಕ್ಗಳಲ್ಲಿ ಜೊತೆ ಜೊತೆಯಾಗಿ ಹೋಗುತ್ತಾರೆ, ಅದಕ್ಕೂ ಕೂಡ ಅನುಮತಿ ಬೇಕಾ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ದಿನಾಂಕ ನಿಗದಿಪಡಿಸದ ಆದೇಶ ಕಾಯ್ದಿರಿಸಿದೆ. ಕೆಂಭಾವಿಯಲ್ಲಿ ನಡೆಯಿತು ಅದ್ಧೂರಿ ಪಥಸಂಚಲನ. ಆರ್ಎಸ್ಎಸ್ ಪಥಸಂಚಲನ ಕಿಚ್ಚು ಧಗಧಗಿಸ್ತಾ ಇರೋ ಹೊತ್ತಲ್ಲೇ ಯಾದಗಿರಿಯ ಕೆಂಭಾವಿಯಲ್ಲಿ ಅದ್ಧೂರಿ ಪಥಸಂಚಲನ ಮಾಡಿದ್ದಾರೆ. ಪೊಲೀಸರ ಸರ್ಪಗಾವಲಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತರು ಹೆಜ್ಜೆ ಹಾಕಿದ್ರು. ಬಸವೇಶ್ವರ ವೃತ್ತ, ಕಿತ್ತೂರು ಚೆನ್ನಮ್ಮ ಸರ್ಕಲ್, ಶ್ರೀರಾಮ ವೃತ್ತ, ಮಲಗಣ್ಣ ಚೌಕ ಮಾರ್ಗವಾಗಿ ಪಟ್ಟಣದಾದ್ಯಂತ ನಾಲ್ಕು ಕಿಲೋಮೀಟರ್ ದೂರ ಸಂಚರಿಸಿದ್ರು. ಈ ವೇಳೆ ರಸ್ತೆಯುದ್ದಕ್ಕೂ ಸೇರಿದ್ದ ಜನ ಭವ್ಯ ಸ್ವಾಗತ ಕೋರಿದ್ರು. ಒಟ್ನಲ್ಲಿ ಆರ್ಎಸ್ಎಸ್ ಕದನ ದಿನದಿಂದ ದಿನಕ್ಕೆ ಜೋರಾಗ್ತಿದ್ದು, ಕೈ ಕಮಲ ನಾಯಕರ ಜಂಗಿ ಕುಸ್ತಿ ಸದ್ಯಕ್ಕೆ ನಿಲ್ಲೋ ಹಾಗೆ ಕಾಣ್ತಿಲ್ಲ.
ಧಾರವಾಡದಿಂದ ಮಂಜುನಾಥ ಜೊತೆ ಗಣೇಶ್ ಪಾಟೀಲ್, ನ್ಯೂಸ್ ಏಟೀನ್ ಯಾದಗಿರಿ.